ಈ ಬ್ಲೌಸಿನ ಲೆಂತು 14.5 ಇದೆ. ಅದಕ್ಕೆ 1 ಇಂಚು ಆ್ಯಡ್ ಮಾಡಿ 15.5ಗೆ ಮಾರ್ಕನ್ನು ಹಾಕಿಕೊಳ್ಳುವ. ಇವಾಗ ಇದಕ್ಕೆ ಶೋಲ್ಡರ್ 5.5 ಇಂಚು ಇಡುತ್ತಾ ಇದ್ದೇನೆ. ಆರ್ಮ್ ಹೋಲ್ ಡೌನು 5.25ಕ್ಕೆ ಮಾರ್ಕನ್ನು ಹಾಕಿಕೊಳ್ಳುತ್ತಿದ್ದೇನೆ. ಇದರ ಆರ್ಮ್ ಹೋಲ್ ರೌಂಡು 14 ಇಂಚು, ಅಂದರೆ 7, ಅದರ ಅರ್ಧ. ಈ ಬ್ಲೌಸಿನ ಚೆಸ್ಟು ಎದೆ ಸುತ್ತಳತೆ 34 ಇದೆ. 8.5ಗೆ ಮಾರ್ಕ್ ಹಾಕುತ್ತೇನೆ. ಈ ಕಾರ್ನರ್ನಿಂದ 1 ಇಂಚು ಬಿಟ್ಟು ಮೇಲಕ್ಕೆ ಮಾರ್ಕ್ ಹಾಕಿ ಫ್ರೆಂಚ್ ಕರ್ವಿನಿಂದ ಲೈನನ್ನು ಹಾಕಿಕೊಳ್ಳಿ. ಮೊದಲು ಚೆಕ್ ಮಾಡಿ ನೋಡುವ, ಆರಮ್ ಹೋಲು 7 ಬರುತ್ತದಾ ಇಲ್ಲ ಎಂಬುದನ್ನು ಚೆಕ್ ಮಾಡಿ ನೋಡುವ. ಮೇಲಿಂದ ಅರ್ಧ ಇಂಚು ಕೆಳಕ್ಕೆ. ಇದು ಸಿಲೈ ಮಾರ್ಜಿನ್, ಹೊಲಿಗೆ ಮಾರ್ಜಿನ್ ಬಿಟ್ಟು ಈ ರೀತಿ ಟೇಪನ್ನು ಇಟ್ಟುಕೊಂಡು ಚೆಕ್ ಮಾಡಿ ನೋಡಿಕೊಳ್ಳಬೇಕು. 7 ಇಂಚು ಬರ್ತಾ ಇದೆ. ಇದಕ್ಕೆ ಎಕ್ಸ್ಟ್ರಾ ಲೂಸಿಂಗ್ ಕೆ ಲಿಯೆ ಲೂಸಿಂಗಾಗಿ 1.5 ಇಂಚು ಮಾರ್ಕನ್ನು ಹಾಕಿಕೊಳ್ಳುತ್ತೇನೆ. ಇದರ ಸೊಂಟದ ಸುತ್ತಳತೆ 26.5 ಇಂಚು ಇದೆ, ಅಂದರೆ 6.5 1 ಪಾಯಿಂಟ್, 6.5 ಇಂಚು 1 ಪಾಯಿಂಟ್, 1 ಇಂಚು ಡಾಟ್ಗಾಗಿ, 1.5 ಇಂಚು ಮಾರ್ಜಿನ್ಗಾಗಿ. ಇವಾಗ ಈ ಲೈನನ್ನು ಸೇರಿಸಿಕೊಳ್ಳುವ. ಆರ್ಮ್ ಹೋಲ್ ಕಂಪ್ಲೀಟ್ ಆಗಿದೆ. ಇವಾಗ ಬ್ಯಾಕ್ ಡಾಟಿಗೆ ಮಾರ್ಕನ್ನು ಹಾಕುವ. ಈ ಮಾರ್ಕಿಂದ ಹಿಡಿದು ಟೇಪನ್ನು ಈ ಥರ ಫೋಲ್ಡ್ ಮಾಡಿ ಡಾಟಿಗೆ ಮಾರ್ಕನ್ನು ಹಾಕಿಕೊಳ್ಳಿ. ಇದರ ಬ್ಯಾಕ್ ಡೀಪು ಬಂದು ಈ ಬ್ಲೌಸಿನ ಬ್ಯಾಕ್ ಡೀಪು 4.5 ಇದೆ. ಮತ್ತು ಇದು ಸ್ಕ್ವೇರ್ ನೆಕ್ ಆಗಿದೆ. ಇಲ್ಲಿನ ಬಿಡ್ತು 5.5 ಇದೆ ಅಗಲ, ಅಷ್ಟನ್ನೇ ಇಡುವ. 4.5 ಅಂದರೆ 5.25.
ಇಲ್ಲಿ ನೋಡಿ, ಇಲ್ಲಿಗೆ 4.5 ಬರುತ್ತದೆ, ಇಲ್ಲಿ ಸ್ಟಿಚ್ ಬರುತ್ತದೆ, 4.5 ರೆಡಿ ಆಗುತ್ತದೆ. ಇದರದ್ದು 5.5, 5.5 ಅಂದರೆ ನಾವು 2.5ಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಆವಾಗ 5.5ಗೆ ಸರಿಯಾಗಿ ಬರುತ್ತದೆ. ಶೋಲ್ಡರ್ ವಿಡ್ತು 2.5 ಇಂಚು ಇದೆ. 2.5 ಇಂಚು ಶೋಲ್ಡರ್ ವಿಡ್ತ್ ಇದೆ ಇಲ್ಲಿ. ಅದಕ್ಕೆ ಮಾರ್ಜಿನ್ ಸೇರಿಸಿ ನಾನು 3.5ಗೆ ಮಾರ್ಕನ್ನು ಹಾಕಿಕೊಳ್ಳುತ್ತೇನೆ. ತುಂಬ ಡೀಪ್ ನೆಕ್ ಆಗಿದೆ ಇದು. 10 ಇಂಚು ಡೀಪ್ ಇದೆ. ಇವಾಗ ಡಾಟ್ನ ಲೆಂತ್ ಮಾರ್ಕ್ ಹಾಕಿಕೊಳ್ಳುವ 4.25 ಇಂಚಿಗೆ. ಡಾಟ್ನ ಬಿಡ್ತು 1 ಇಂಚು ಇಡುವ. ಹೊಸದಾಗಿ ಕಲಿಯುವವರಿಗೆ ಈ ಎಲ್ಲ ಮಾರ್ಕ್ಗಳನ್ನು ಹಾಕಿಕೊಳ್ಳುವುದರಿಂದ ಹೊಲಿಯಲು ತುಂಬ ಸುಲಭವಾಗುತ್ತದೆ. ಇಲ್ಲಿ ಕೂಡ ಸೈಡಲ್ಲಿ ಅರ್ಧ ಇಂಚು ಮೇಲಕ್ಕೆ ಮಾರ್ಕನ್ನು ಹಾಕಿಕೊಳ್ಳಿ. ಈ ಲೈನಿಂದ ಅರ್ಧ ಇಂಚು ಮೇಲಕ್ಕೆ, ಮತ್ತೆ ಅದನ್ನು ಡಾಟ್ನ ಬದಿಗೆ ತಂದು ಸೇರಿಸಿಕೊಳ್ಳಿ ಇಲ್ಲಿ ತನಕ. 34, 26.5. ಇವಾಗ ಇದನ್ನು ಕಟ್ ಮಾಡಿಕೊಳ್ಳುವ. ಮೇಲಿಂದ ಕಾಲು ಇಂಚು ಕೆಳಕ್ಕೆ ಮಾರ್ಕನ್ನು ಹಾಕಿಕೊಳ್ಳಿ. ಹೀಗೆ ಮಾಡುವುದರಿಂದ ನಿಮಗೆ ಶೋಲ್ಡರ್ ಡ್ರಾಪ್ ಆಗುವುದಿಲ್ಲ. ಇದು ಸ್ಕ್ವೇರ್ ನೆಕ್ಕು, ಇದರ ಮಾರ್ಕ್ ಆಗಿದೆ. ಫ್ರಂಟ್ ಇದ್ದು ಮುಂಭಾಗಕ್ಕೆ ಮಾರ್ಕನ್ನು ಹಾಕಿಕೊಳ್ಳುತ್ತೇನೆ, ಓಪನ್ ಸೈಡು. ಇವಾಗ ಬ್ಯಾಕ್ ಸೈಡನ್ನು ಇದರ ಮೇಲೆ ಇಟ್ಟುಕೊಂಡು ಇಲ್ಲಿ ಮುಂಭಾಗದಲ್ಲಿ ಅರ್ಧ ಇಂಚಿನಷ್ಟು ಮಾರ್ಕನ್ನು ಹಾಕಿಕೊಳ್ಳಬೇಕು. ಇದು ಹೂಕೈ ಪಟ್ಟಿಗೆ ಮಾರ್ಜಿಂಗು. ಮತ್ತು ಅದೇ ಥರ ಇಲ್ಲಿ ಕೂಡ 5.5 ಇಂಚಿಗೆ ಒಂದು ಲೈನನ್ನು ಹಾಕಿಕೊಳ್ಳಬೇಕು. ನೋಡಿ ಈ ರೀತಿ. ಆಮೇಲೆ ಇದಕ್ಕೆ ಮಾರ್ಕನ್ನು ಕೂಡ ಮಾಡಿಕೊಳ್ಳಿ. ಅದಾದ ಮೇಲೆ ಚೆಸ್ಟ್ ಲೈನಿಗೂ ಕೂಡ ಫ್ರಂಟಲ್ಲಿ ಮಾರ್ಕನ್ನು ಹಾಕಿಕೊಳ್ಳಿ. ಇದು ಚೆಸ್ಟ್ ಲೈನ್ ಮಾರ್ಕು ಇದರ ಹಿಂಬದಿಯಲ್ಲಿ. ಇವಾಗ ಇದರ ಚೆಸ್ಟ್ ಇದು ನಾವು ಇಲ್ಲಿ ಶೋಲ್ಡರ್ ಇಟ್ಟಿರುವುದು 5.5. ನೋಡಿ, ಇಲ್ಲಿಂದ ಇಲ್ಲಿಗೆ 5.5 ಇಟ್ಟಿದ್ದೇನೆ. ಇಲ್ಲಿ ಕೂಡ ಅಷ್ಟೇ 5.5 ಇಟ್ಟು 5.5 ಇಲ್ಲಿಗೆ ಬರುತ್ತದೆ. ಅದಕ್ಕಿಂತ 3/4 ಇಂಚು ಕಡಿಮೆ ಮಾಡಿ ಮಾರ್ಕನ್ನು ಹಾಕಿಕೊಳ್ಳಬೇಕು. 3/4 ಇಂಚು ಒಳಬದಿಗೆ ಮಾರ್ಕನ್ನು ಹಾಕಿಕೊಳ್ಳಿ, ಯಾಕೆಂದರೆ ಈ ಭಾಗದಲ್ಲಿ ರಿಂಕಲ್ ಬಾರದಂತೆ ಇರುವುದಕ್ಕಾಗಿ. ಇವಾಗ ಈ ಕಾರ್ನರ್ನಿಂದ 1 ಇಂಚು ಬಿಟ್ಟು ಇಲ್ಲಿ ಮಾರ್ಕನ್ನು ಹಾಕಿಕೊಳ್ಳಿ. ಆಮೇಲೆ ಈ ಸ್ಕೇಲನ್ನು ಸರಿಯಾಗಿ ಇಟ್ಟುಕೊಂಡು ಈ ಥರ ಲೈನನ್ನು ಹಾಕಿ. ಇದು ಮುಂಭಾಗದ ಆರ್ಮ್ ಹೋಲ್ ಲೈನು. ಮತ್ತು ಫ್ರಂಟಿದ್ದು ನೆಕ್ ಡೀಪಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ನಿಮ್ಮ ಬ್ಲೌಸಲ್ಲಿ ಎಷ್ಟಿದೆ ಎಂಬುದನ್ನು ನೋಡಿಕೊಂಡು ಹಾಕಿ. ಇದರಲ್ಲಿ 7.5 ಬಂದಿದೆ, ಇಲ್ಲಿ 7.5 ಹಾಕಿದ್ದೇನೆ. ಮತ್ತು ಇಲ್ಲಿಂದ 2 ಮುಕ್ಕಾಲಿಗೆ ಒಂದು ಮಾರ್ಕನ್ನು ಹಾಕಿಕೊಳ್ಳಿ. 2 ಮುಕ್ಕಾಲು, ಜಾಸ್ತಿ ಯಾರಾದರೂ ಕೇಳಿದರೆ 3 ಇಂಚು ಕೂಡ ಹಾಕಬಹುದು. ಮತ್ತು ಈ ಕಾರ್ನರ್ನಿಂದ 1 ಇಂಚು ಬಿಟ್ಟು ಈ ರೀತಿ ಮಾರ್ಕನ್ನು ಹಾಕಿಕೊಳ್ಳಿ. ಅದು ಫ್ರಂಟ್ ನೆಕ್ ಆಯಿತು. ಆಮೇಲೆ ಫ್ರಂಟ್ ನೆಕ್ ಇದು ಒಳಬದಿಗೆ ಡೀಪ್ಗೆ 1/4 ಇಂಚು ಮಾರ್ಕನ್ನು ಹಾಕಿ. ಒಳಬದಿಗೆ ಡೀಪ್ಗೆ ಶೋಲ್ಡರ್ ಜಾರದಂತಿರಲು 1/4 ಇಂಚು ಮಾರ್ಕನ್ನು ಹಾಕಿಕೊಳ್ಳಿ. ಇವಾಗ ಕೆಲವರಿಗೆ ಫ್ರಂಟ್ ಬೆಲ್ಟು ಅರ್ಥವಾಗುವುದಿಲ್ಲ. ಫ್ರಂಟ್ ಬೆಲ್ಟು ನೋಡಿ, ಇವಾಗ ಇದು ಬ್ಯಾಕ್ ಸೈಡು, ಮೇಲೆ ಇಟ್ಟಿರುವಂಥದ್ದು ಬ್ಯಾಕ್ ಸೈಡು. ಇದು ಎಷ್ಟಿದೆ ನೋಡಿ, 14.5 ಬ್ಲೌಸಿಗೆ 15.5ಗೆ ನಾನು ಇದನ್ನು ಇಟ್ಟಿರುತ್ತೇನೆ. 14.5 ಬ್ಲೌಸ್ ಇಲ್ಲಿ ನೋಡಿ, 15.5ಗೆ ಮಾರ್ಕನ್ನು ಮಾಡಿಕೊಂಡಿದ್ದೇನೆ, ಕಾಣಬಹುದು. ಇವಾಗ ಈ ಲೈನ್ನಿಂದ ನೀವು 1.5 ಇಂಚು ಕೆಳಕ್ಕೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಯಾಕಂತ ಹೇಳಿದರೆ ಅದು ಕ್ರಾಸ್ ಪಟ್ಟಿಗಾಗಿ ಮುಂಭಾಗದ ಫ್ರಂಟ್ ಬೆಲ್ಟ್ ಬರುತ್ತದೆ, ಅದಕ್ಕಾಗಿ ಇದರಲ್ಲಿ ನಾನು ಸೇರಿಸಿಕೊಳ್ಳುತ್ತೇನೆ. ನೋಡಿ, 1.5 ಇಂಚು ಇದನ್ನು ಹಾಕಿದ ಮೇಲೆ ಇವಾಗ ಸೊಂಟದ ಮಾರ್ಕನ್ನು ಹಾಕುವ. ಇಲ್ಲಿ 26.5 ಇದೆ. 26.5 ಅಂದರೆ 6.5 ಒಂದು ಪಾಯಿಂಟು. ಆಮೇಲೆ ಅದಕ್ಕೆ 2 ಇಂಚು ಸೇರಿಸಿ ಇದನ್ನೊಂದು ಲೈನ್ ಹಾಕಿಕೊಳ್ಳಿ ಈ ಥರ. ಇವಾಗ ಈ ಕ್ರಾಸ್ ಬೆಲ್ಟಿನ ಅಗಲ ಏನಿದೆ ಅದು 2.25 ಇಂಚಿನಷ್ಟಿದೆ. ಅದಕ್ಕೆ ನಾವು 3.25 ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳುವ. 3.25 ನೋಡಿ, 3.25 ಕಾಣ್ತದೆ. ಇಲ್ಲಿ ಕೂಡ ಅಷ್ಟೇ ಇದು ಈ ಬ್ಲೌಸಿನ ಕ್ರಾಸ್ ಬೆಲ್ಟು ಅಥವಾ ಫ್ರಂಟ್ ಬೆಲ್ಟು. ಕೆಲವರು ಇದು ಕ್ರಾಸ್ ಇರುವುದರಿಂದ ಕ್ರಾಸ್ ಬೆಲ್ಟ್ ಅನ್ನುತ್ತಾರೆ, ಕೆಲವರು ಫ್ರಂಟ್ ಬೆಲ್ಟು ಅನ್ನುತ್ತಾರೆ. ಅದನ್ನೇ ನಾನು ಇಲ್ಲಿ ತೋರಿಸುತ್ತೇನೆ, ಕೆಲವರಿಗೆ ಅರ್ಥವಾಗುವುದಿಲ್ಲವಂತೆ. ನೋಡಿ, ಇವಾಗಲೇ ಇದಕ್ಕೆ ನಾನು 1 ಇಂಚು ಹೆಚ್ಚಿಗೆ ಇಟ್ಟಿದ್ದೇನೆ, ಕೆಳಗೆ ಮತ್ತು ಮೇಲಕ್ಕೆ ಮಾರ್ಕಿಗಾಗಿ, ಇದರ ಲೆಂತಿಗೆ ಮತ್ತು ಒಟ್ಟಿಗೆ 1 ಇಂಚು ಜಾಸ್ತಿ ಇಟ್ಟಿದ್ದೇನೆ. ಇವಾಗ ಫ್ರಂಟಲ್ಲಿ ಕ್ರಾಸ್ ಪಟ್ಟಿಗಾಗಿ 1.5 ಇಂಚು ಹೆಚ್ಚಿಗೆ ಇಡಬೇಕು. ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, 1.5 ಇಂಚು ಕ್ರಾಸ್ ಬೆಲ್ಟಿಗಾಗಿ ಎಕ್ಸ್ಟ್ರಾ ಇಡಬೇಕು. ಇದರಲ್ಲಿ ಮೊದಲೇ 1 ಇಂಚು ಹೆಚ್ಚು ಇಟ್ಟಿದ್ದೇನೆ, ಇಲ್ಲಿ 1.5 ಹೆಚ್ಚು ಮಾಡಿ ಇಟ್ಟುಕೊಳ್ಳಿ, 1.5 ಇಂಚಿನಷ್ಟು. ಅದು ಕ್ರಾಸ್ ಬೆಲ್ಟಿಗೆ ಆಗುತ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಕ್ರಾಸ್ ಪಟ್ಟಿನ ಅಗಲ, ಅದೇ ಕ್ರಾಸ್ ಪಟ್ಟಿ ಅಥವಾ ಫ್ರಂಟ್ ಬೆಲ್ಟು, ಇದು 3.25 ಇಟ್ಟಿದ್ದೇನೆ. ಇದಕ್ಕೆ ಇಲ್ಲಿ ಸೊಂಟದ ಮಾರ್ಕನ್ನು ಹಾಕಿಕೊಂಡು 26.5 ಇದೆ, ಅಂದರೆ 6.5 ಒಂದು ಪಾಯಿಂಟು, ಅದಕ್ಕೆ 4.5 ಇಂಚು ಸೇರಿಸಿ ಒಂದು ಲೈನನ್ನು ಹಾಕಿಕೊಳ್ಳಿ. 4.5 ಇಲ್ಲಿಂದ ಇಲ್ಲಿಗೆ ಸೇರಿಸಿ ಒಂದು ಲೈನನ್ನು ಹಾಕಿಕೊಳ್ಳಿ. ಯಾಕಂತ ಹೇಳಿದರೆ 2 ಇಂಚು ಇಲ್ಲಿ ಡಾಟಿಗೆ ಉಳಿದಿರುವುದು ಇಲ್ಲಿ ಎಕ್ಸ್ಟ್ರಾ ಮಾರ್ಜಿಂಗ್ ಆಗಿ ಬಾಕಿ ಉಳಿದದನ್ನು ಕಟ್ ಮಾಡಿ ತೆಗಿಬೇಕು. ಇವಾಗ ಇದರ ಡಾಟು ಮುಂಭಾಗದಿಂದ 2.5 ಇಂಚಿಗೆ ಹಾಕುತ್ತೇನೆ, ಏಕೆಂದರೆ ಇದರ ಸೊಂಟ ಕಮ್ಮಿ ಇರುವುದರಿಂದ 2.5, ಇಲ್ಲಾಂದರೆ 2.75 ಹಾಕುತ್ತೇನೆ. ಇದಕ್ಕೆ 2.5 ಸಾಕಾಗುತ್ತದೆ. ಇಲ್ಲಿಂದ ಇಲ್ಲಿಗೆ 2.5. ಆನಂತರ ಇದಕ್ಕೆ 2 ಇಂಚಿನ ಡಾಟ್ ಅನ್ನು ಹಾಕುತ್ತೇನೆ, 2 ಇಂಚು ಅಗಲದ ಡಾಟು. ಮತ್ತು ಡಾಟ್ ಲೈನು 2.5 ಇಂಚು ಎತ್ತರಕ್ಕೆ, ಡಾಟ್ನ ಉದ್ದ 2.5 ಇಂಚು ಎತ್ತರಕ್ಕೆ ಹಾಕಿಕೊಳ್ಳುತ್ತೇನೆ. ಇವಾಗ ಇದನ್ನು ತೆಗೆಯುತ್ತೇನೆ, ಬ್ಯಾಕನ್ನು ತೆಗೆದು ಬಿಡುವ. ಇವಾಗ ಈ ಕ್ರಾಸ್ ಬೆಲ್ಟಿಗೆ ಬೇಕಾಗುವಷ್ಟು ಎಲ್ಲ ಮಾರ್ಜಿಂಗ್ ಇದರಲ್ಲಿ ಅಡಕವಾಗಿದೆ, ಸೇರಿಕೊಂಡಿದೆ. ಬ್ಯಾಕ್ ಎಷ್ಟಿತ್ತು? ಫುಲ್ ಲೆಂತ್ ಬ್ಲೌಸ್ ಇದ್ದದ್ದು 14.5. ಇವಾಗ ನೋಡಿ ಎಷ್ಟಿದೆ, ಎಷ್ಟು 2.5 ಇಂಚು ಹೆಚ್ಚಿದೆ ಫ್ರಂಟಲ್ಲಿ. ಅದು 2.5 ಇಂಚು ಈ ಕ್ರಾಸ್ ಬೆಲ್ಟಿನ ಮಾರ್ಜಿಂಗಿಗೆ ಹೋಗುತ್ತದೆ. ಉಳಿದಿರುವ ಎಕ್ಸ್ಟ್ರಾ ಬಟ್ಟೆ ಇದಕ್ಕೆ ಅರ್ಧ ಅರ್ಧ ಇಂಚು ಎರಡು ಕಡೆ ಮಾರ್ಜಿಂಗು, ಮತ್ತು ಇಲ್ಲಿನ ಮಾರ್ಜಿಂಗು, ಇಲ್ಲಿನ ಮಾರ್ಜಿಂಗು, ಮತ್ತು ಈ ಡಾಟ್ ಎಲ್ಲ ಅದಕ್ಕೆ ಎರಡಾಗಿ ನೀವು ಸರಿಯಾದ ಅಳತೆಗಿಂತ ಮುಂಭಾಗಕ್ಕೆ ಬರುವಾಗ 2.5 ಇಂಚು ಬಟ್ಟೆಯನ್ನು ಹೆಚ್ಚಿಡಬೇಕಾಗುತ್ತದೆ. ಇನ್ನೊಮ್ಮೆ ನೋಡಿ ನೋಡಿ ಟ್ರೈ ಮಾಡಿಕೊಳ್ಳಿ, ಅವಾಗ ನಿಮಗೆ ಸಂಪೂರ್ಣ ಅರ್ಥವಾಗುತ್ತದೆ. ಇವಾಗ ಇದಕ್ಕೆ ಲೈನ್ಗಳನ್ನು ಹಾಕಿಕೊಳ್ಳುವ.
ಈಚೆದು ಡಾಟಿಗಾಗಿ ಕಾರ್ನರ್ನಿಂದ ಹಿಡಿದು ಇಲ್ಲಿ ಮಿಡ್ಲಿಂದ ಒಳಕ್ಕೆ ನೋಡಿ, ಇವರಿಗೆ ಡಾಟಿನ ಬಿಡುತ್ತು ತುಂಬ ಇಲ್ಲಿ ಅವಶ್ಯಕತೆ ಇರುವುದಿಲ್ಲ, ಚಿಕ್ಕ ಬ್ಲೌಸು. ಅದಕ್ಕಾಗಿ ನೋಡಿ ಇಲ್ಲಿ ನಾನು ಕೇವಲ 2.25 ಇಂಚು ಮೇಲಕ್ಕೆ ಇಟ್ಟಿದ್ದೇನೆ, ಇಲ್ಲಾಂದರೆ 2.5 ಬೇಕಾಗುತ್ತದೆ. ಮತ್ತು ಇಲ್ಲಿ ಕೂಡ ಹಾಗೆ 3/4 ಇಂಚು ಅಗಲ ಇಟ್ಟುಕೊಂಡು ಲೈನನ್ನು ಹಾಕಿಕೊಳ್ಳಿ. ಆಮೇಲೆ ಇವಾಗ ಇದನ್ನು ಸೇರಿಸಿಕೊಳ್ಳಿ. ಇದು ಚೆಸ್ಟಿನ 1/4 ಭಾಗ. ಚೆಸ್ಟ್ ಇದರದ್ದು 34 ಇದೆ. 34 ಅಂದರೆ 8.5. ಫ್ರಂಟ್ ಲೈನಿಂದ ನೋಡಬಹುದು ನೀವು, ಇಲ್ಲಿ 34 ಇದೆ. ಇದು ಎಕ್ಸ್ಟ್ರಾ ಇರುವುದು ಹೂಕೈ ಪಟ್ಟಿದ್ದು ಮಾರ್ಜಿಂಗು 8.5. ಇದು ಇಲ್ಲಿಂದ ಇಲ್ಲಿಗೆ 1.5 ಇಂಚು ಲೂಸ್ ಮಾಡಲಿಕ್ಕೆ ಎಕ್ಸ್ಟ್ರಾ ಮಾರ್ಜಿನ್ ಅದು. ಮತ್ತು ಇಲ್ಲಿ ಕೆಳಗೆ ಇರುವ ಈ ಲೈನನ್ನು ಒಂದಕ್ಕೆ ಒಂದು ಸೇರಿಸಿಕೊಳ್ಳಿ. ಆಮೇಲೆ ಇದರ ಮಿಡಲಿಂದ ಲೈನನ್ನು ಹಾಕಿಕೊಳ್ಳಿ ಮಧ್ಯ ಡಾಟಿಗೆ. ಈ ಲೈನನ್ನು ಒಬ್ಬರೊಬ್ಬರು ಒಂದೊಂದು ಥರದಲ್ಲಿ ಹಾಕಿಕೊಳ್ಳುತ್ತಾರೆ, ನಿಮಗೆ ಬೇಕಾದ ಹಾಗೆ ಮಾಡಿಕೊಳ್ಳಬಹುದು. ಈ ಲೈನನ್ನು ನಾವು ಕ್ರಾಸ್ ಆಗಿ ಈ ಥರನೂ ಹಾಕಿಕೊಳ್ಳಬಹುದು, ಇಲ್ಲಿ ಕೂಡ ಈ ಥರ ಹಾಕಿಕೊಳ್ಳಬಹುದು. ನಾನು ಮಾತ್ರ ಈ ಥರನೇ ಹಾಕಿಕೊಳ್ಳುತ್ತೇನೆ, ನನಗೆ ಇದೇ ಅಭ್ಯಾಸ ಆಗಿ ಹೋಗಿದೆ. ನೋಡಿ, ಇವಾಗ ಈ ಮಿಡ್ಲಿಂದ ನಾನು ಎಲ್ಲ ಬ್ಲೌಸ್ಗಳಿಗೆ ಇಡುತ್ತಿದ್ದದ್ದು 1.5 1.5, ಇದಕ್ಕೆ 2.5 ಸಾಕು. ಏಕೆಂದರೆ ಇದಕ್ಕೆ ಫುಲ್ ಬಸ್ಟ್ ಬ್ಲೌಸ್ ಅಲ್ಲ ಇದು, ಇಲ್ಲಿ ಕಮ್ಮಿ ಜಾಗನೇ ಸಾಕಾಗುತ್ತದೆ. ಇಲ್ಲಿ ಜಾಗ ಈ ಬ್ಲೌಸಿಗೆ ಜಾಸ್ತಿ ಮಾಡಿದರೆ ಬ್ಲೌಸ್ ತುಂಬ ಲೂಸ್ ಆಗಿ ಬಿಡುತ್ತದೆ, ಮಧ್ಯಭಾಗದಲ್ಲಿ ತುಂಬ ಲೂಸ್ ಆಗುವ ಸಾಧ್ಯತೆ ಇದೆ. ಅದಕ್ಕಾಗಿ ಇಲ್ಲಿ ತುಂಬ ಜಾಗವನ್ನು ಬಿಡಬಾರದು, ಡಾಟ್ಗಳನ್ನು ಹತ್ತಿರ ಹತ್ತಿರ ಹಾಕಿಕೊಳ್ಳಬೇಕು. ಇವಾಗ ಈ ಎಲ್ಲ ಮಾರ್ಕುಗಳು ಆಗಿದ್ದಾವೆ. ಕ್ರಾಸ್ ಬೆಲ್ಟಿಗೆ ಶೇಪನ್ನು ಕೊಡುವ. ಈ ಬದಿಯಿಂದ 1.25 ಇಂಚು, 1.25 ಇಂಚು ಮೇಲಕ್ಕೆ ಮಾರ್ಕ್ ಹಾಕಿದ್ದೇನೆ. ಈಚೆ ಬದಿಯಿಂದ 1 ಇಂಚು ಮೇಲಕ್ಕೆ ಹಾಕಿದ್ದೇನೆ. ಈಗ ಕಂಪ್ಲೀಟ್ ಕ್ರಾಸ್ ಬೆಲ್ಟು ಒಂದೇ ಪೀಸಲ್ಲಿ ರೆಡಿಯಾಗಿದೆ. ಇವಾಗ ಇದನ್ನು ಕಟ್ಟು ಮಾಡಿ ಕ್ರಾಸ್ ಬೆಲ್ಟನ್ನು ಮೊದಲು ನಿಮಗೆ ತೆಗೆದು ತೋರಿಸುತ್ತೇನೆ. ಇವಾಗ ಈ ಬ್ಲೌಸಿನ ಕ್ರಾಸ್ ಬೆಲ್ಟನ್ನು ಮಾತ್ರವೇ ಕಟ್ಟು ಮಾಡಿ ತೋರಿಸುತ್ತೇನೆ.
ಇದು ನೋಡಿ, ಈ ಬ್ಲೌಸಿಗೆ ಇದು ಕ್ರಾಸ್ ಬೆಲ್ಟು ಅಥವಾ ಫ್ರಂಟ್ ಬೆಲ್ಟು. ಇದರಲ್ಲಿ ಕೂಡ ಮಾರ್ಜಿಂಗ್ ಸೇರಿಕೊಂಡಿದೆ, ಹೂಕೈ ಪಟ್ಟಿದ್ದು ಮಾರ್ಜಿಂಗ್. ಇದು ಹೊಲಿಯುವಾಗ ಇದಕ್ಕೆ ಅಟ್ಯಾಚ್ ಮಾಡಿ ಹೊಲಿಬೇಕು. ಇವಾಗ ಬಾಕಿ ಉಳಿದಿರುವುದು ಎಲ್ಲವೂ ನೀವು ಬೇರೆ ಯಾವ ರೀತಿ ಹೊಲಿತೀರೋ ಅದೇ ಥರ ಇರುತ್ತದೆ. ಮತ್ತೊಂದು ವಿಚಾರ ಹೇಳುತ್ತೇನೆ, ಯಾವಾಗಲೂ ಬಟ್ಟೆಯನ್ನು ಕಟ್ಟು ಮಾಡುವಾಗ ಕೆಲವರು ಒಟ್ರಾಸಿ ಎಲ್ಲ ಕಟ್ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡುತ್ತಾರೆ. ಹಾಗೆ ಮಾಡಬಾರದು. ನೋಡಿ, ಇದನ್ನು ಹೀಗೆ ಕಟ್ ಮಾಡಿ ನೇರ ಕಟ್ ಮಾಡೋದು ಬಾರದು. ಹೀಗೆ ಉದ್ದ ಉದ್ದ ಪೀಸ್ಗಳನ್ನು ಉಳಿಸಿಕೊಳ್ಳಬೇಕು, ಏಕೆಂದರೆ ಅದು ಪಟ್ಟಿಗೆ ಬೇಕಾಗುತ್ತದೆ. ಹೂಕೈ ಪಟ್ಟಿಗೆ ಒಳಬದಿಗೆ ತಾಗಿಸಲು ಬೇಕಾಗಬಹುದು. ಅದಕ್ಕಾಗಿ ಆದಷ್ಟು ಬಟ್ಟೆಯನ್ನು ಉಳಿಸಿ ಉಳಿಸಿಕೊಂಡು ಕಟಿಂಗ್ ಮಾಡಲು ಕಲಿಯಿರಿ. ಇನ್ನೂ ಅರ್ಥವಾಗದಿದ್ದರೆ ಇನ್ನೊಮ್ಮೆ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನೀವು ಕಮ್ಮಿ ರೇಟಿನ ಬಟ್ಟೆಯನ್ನು ತಗೊಂಡು ಟ್ರೈ ಮಾಡಿ ನೋಡಬಹುದು. ಇವಾಗ ಇದಕ್ಕೆಲ್ಲ ಕಟ್ಟುಗಳನ್ನು ಹಾಕಿಕೊಂಡು ನೋಡಿ, ಇದು ಇದರ ಕ್ರಾಸ್ ಬೆಲ್ಟ್ ಆಯಿತು. ಇದು ಇವಾಗ ಇಷ್ಟು ಇದೆ. ಇವಾಗ ಇದಕ್ಕೆ ನಾವು ಡಾಟನ್ನು ಹಾಕಿಕೊಳ್ಳುತ್ತೇವೆ. ಇದು ಡಾಟಿಗೆ ಸರಿಯಾಗಿ ಬರುತ್ತದೆ. ಮತ್ತು ಇಲ್ಲಿ ಉಳಿದಿರುವ ಬಟ್ಟೆ ಕಟ್ ಮಾಡಿ ತೆಗೆದರೆ ಆಯಿತು. ನಮಗೆ ಬೇಕಾದಷ್ಟು ಇಟ್ಟುಕೊಂಡು, ಇದು ಜಾಸ್ತಿನೇ ಇದೆ ಇಲ್ಲಿ, ಏಕೆಂತ ಹೇಳಿದರೆ ಇದಕ್ಕಿಂತ 4.5 ಇಂಚು ನಾನು ಬಟ್ಟೆ ಹೆಚ್ಚು ಇಟ್ಟಿದ್ದೇನೆ. ಇದು ಇದರ ಬ್ಯಾಕ್ ಪೊಸಿಷನ್. ಇದು ಸ್ಕ್ವೇರ್ ನೆಕ್ ಆಗಿದೆ ಹಿಂಬದಿಯಲ್ಲಿ. ಬೇರೆ ಏನಾದ್ರು ಬೇಕಾಗಿದ್ದರೆ ಕೇಳಿ, ಕಟಿಂಗ್ನಲ್ಲಿ ಬೇರೆ ಏನಾದರೂ ಡಿಫ್ರೆನ್ಸ್ ಬೇಕಿದ್ದರೆ ಕೇಳಿ. ಈ ಬ್ಲೌಸಿನ ಸ್ಲೀವ್ ಲೆಂತು 10.5, ಅಂದರೆ ನಾವು 11 ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ನೋಡಿ, ಹಾಕಿಕೊಂಡಿದ್ದೇನೆ, 11 ಇಂಚು ಇದೆ. ಇವಾಗ ಇದರ ಆರಮ್ ಹೋಲು 7 ಇಂಚು ಇದೆ. ಆರಮ್ ಹೋಲ್ನ ಸುತ್ತಳತೆ 7 ಇಂಚು. ಮತ್ತು ಇಲ್ಲಿ ಆರಮ್ ಹೋಲ್ ರೌಂಡ್ ಏನಿದೆ ಅದು 12.5 ಇದೆ. 6 ಕಾಲಿಗೆ ಮಾರ್ಕನ್ನು ಹಾಕಿಕೊಂಡಿದ್ದೇನೆ.
ಕಷ್ಟ ಏನಿಲ್ಲ ಇದು ಮಾಡಲಿಕ್ಕೆ. ನೋಡಿ, 6.5 ಅಂದರೆ ಇದನ್ನು ಟೇಪನ್ನು ಹೀಗೆ ಮಡಚಿಕೊಂಡು ಡಬಲ್ ಫೋಲ್ಡ್ ಮಾಡಿ ನೋಡಿ. ಇಲ್ಲಿ 6.5 ಇಲ್ಲ, 13, 12.5, 12.5 ಅಂದರೆ 6 ಕಾಲು, 6 ಕಾಲು ಅಂದರೆ ಇಲ್ಲಿ 3.1. ನೋಡಿ, 3.1ಕ್ಕೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಅಷ್ಟೇ ಇದೆ. ಇವಾಗ ಇಲ್ಲಿ ಒಂದು ಲೈನನ್ನು ಹಾಕಿಕೊಳ್ಳಬೇಕು. ಆ ನಂತರ ಅಲ್ಲಿಂದ ನೇರ ಇಲ್ಲಿಗೆ. ಇದಾದ ನಂತರ ನೋಡಿ, 7 ಇಂಚು ಬಂದಿದೆ. ಇದರ ಮಿಡ್ಲಿಗೆ ತುಂಬ ಸುಲಭ ಮೆಥಡ್ ಇದು ಸ್ಲೀವ್ ಕಟಿಂಗ್ ಇದ್ದು. ಇದರ ಮಿಡ್ಲಿಗೆ ಮಾರ್ಕನ್ನು ಹಾಕಬೇಕು. ಆ ನಂತರ ಇಂಥ ಸ್ಕೇಲ್ನಿಂದ ಕಟಿಂಗ್ ಮಾಡಲಿಕ್ಕೆ ಈಗ ತುಂಬ ಸುಲಭ ಆಗಿದೆ. ಮೊದಲು ಇದೆಲ್ಲ ಸ್ಕೇಲ್ಗಳು ಇರುತ್ತಿರಲಿಲ್ಲ, ಆವಾಗ ನಾವು ಕೈಯಿಂದಲೇ ಶೇಪ್ಗಳನ್ನು ಕೊಡ್ತಾ ಇದ್ದೆವು. ಹೀಗೆ ಇಟ್ಟುಕೊಂಡು ಇಲ್ಲಿಗೆ ಸರಿಯಾಗಿ ಇಟ್ಟುಕೊಂಡು ಈ ಥರ ಲೈನನ್ನು ಹಾಕಿಕೊಳ್ಳಬೇಕು. ಆನಂತರ ಸ್ಕೇಲನ್ನು ಈಚೆ ತಿರುಗಿಸಿ ನೋಡಿ, ಇಲ್ಲಿಂದ ಇದು ಇಲ್ಲಿಗೆ ಕೂಡ ಮ್ಯಾಚ್ ಆಗಬೇಕು, ಇಲ್ಲಿ ಕೂಡ ಟಚ್ ಆಗಬೇಕು, ಆ ಥರ ಸೇರಿಸಿಕೊಳ್ಳಬೇಕು. ನೋಡಿ, ಏನು ಇಲ್ಲಿ ಆಚೆ ಈಚೆ ಆಗಲಿಲ್ಲ. ಇಲ್ಲಿ ಕೂಡ ಹಾಗೆ ಈ ರೀತಿ ಇಟ್ಟುಕೊಂಡು ಇಲ್ಲಿ ಮಧ್ಯಭಾಗದಲ್ಲಿ ಅರ್ಧ ಇಂಚು ಮೇಲಕ್ಕೆ ಬರುವ ಹಾಗೆ ಇಟ್ಟುಕೊಳ್ಳಿ. ಆನಂತರ ಇದೇ ಸ್ಕೇಲನ್ನು ಈಚೆ ತಿರುಗಿಸಿ ಇಲ್ಲಿ ಇಟ್ಟುಕೊಳ್ಳಿ. ಇವಾಗ ಮುಂಭಾಗದ್ದು ಹಿಂಭಾಗದ್ದು ಎರಡು ಮಾರ್ಕು ಆಯಿತು. ಆಮೇಲೆ ಇಂತಹ ಬೆಂಡ್ ಸ್ಕೇಲನ್ನು ಯೂಸ್ ಮಾಡಿಕೊಂಡು ಈ ಲೈನನ್ನು ಹಾಕಿರಿ. 1.5 ಇಂಚು ಮಾರ್ಜನ್ನು ಬಿಟ್ಟುಕೊಳ್ಳಿ, ಇಟ್ಟುಕೊಳ್ಳಿ. ಇದು 1.5 ಇಂಚು ಮಾರ್ಜಿನ್ ಇದೆ, ಅಷ್ಟೇ ಇದೆ, ಪರವಾಗಿಲ್ಲ. ಇವಾಗ ಇದನ್ನು ಮೊದಲು ಹಿಂಭಾಗವನ್ನು ಕಟ್ಟು ಮಾಡಿಕೊಳ್ಳಿ. ಮೊದಲು ಮರೆತು ಮುಂಭಾಗ ಕಟ್ಟು ಮಾಡಿದರೆ ಇದು ಹೋಯಿತು, ಮತ್ತೆ ಇದು ಮತ್ತೆ ಆಗೋದಿಲ್ಲ. ಇಲ್ಲಿ ಕೂಡ ಈ ಲೈನ್ ಹಿಡಿಬೇಕೇನಿಲ್ಲ, ಸ್ವಲ್ಪ ಈಚೆ ಬರಲಿ. ಕಂಕುಳಿನ ಅಡಿಯಲ್ಲಿ ರಿಂಕಲ್ಸ್ ಎಲ್ಲ ಬರುವುದಿಲ್ಲ, ಅಲ್ಲಿ ಬಟ್ಟೆ ಜಾಸ್ತಿ ಆದರೆ ರಿಂಕಲ್ಸ್ ಬರ್ತದೆ.
ಈ ಕಟ್ಟುಗಳನ್ನು ಯಾವಾಗಲೂ ಹಾಕಿಕೊಳ್ಳಿ. ಇದನ್ನೆಲ್ಲ ಹಾಕಿಕೊಳ್ಳುವುದರಿಂದ ನಿಮಗೆ ಪದೇ ಪದೇ ಅಳತೆ ಮಾಡುವ ಅವಶ್ಯಕತೆ ಬರುವುದಿಲ್ಲ. ಇವಾಗ ಮುಂಭಾಗದ ಶೇಪನ್ನು ಕಟ್ಟು ಮಾಡಿಕೊಳ್ಳುವ. ಇವಾಗ ನೋಡಿ, ಸ್ಲೀವ್ ಶೇಪ್ ಕರೆಕ್ಟಾಗಿ ಬಂದಿದೆ. ಇವಾಗ ಇದರಲ್ಲಿ ಬರೆಯುವ ಕಂಕುಳು 7, ಆರ್ಮ್ ಹೋಲ್ ರೌಂಡು 12.5, ಬೋಟಮ್ 9.5. ಇಲ್ಲಿ ಬೋಟಮ್, ಇದು ಆರ್ಮ್ ಹೋಲ್ ರೌಂಡು, ಇದು ಆರ್ಮ್ ಹೋಲ್ ರೌಂಡು, ಇದು ಕಂಕುಳಿನ ರೌಂಡು. ಇಲ್ಲಿಂದ ಇಲ್ಲಿಗೆ 7 ಬರಬೇಕು, ಇಲ್ಲಿ 12.5. ಈ ಪಾಯಿಂಟ್ಗಳು ಎಲ್ಲವೂ ಒಂದಕ್ಕೊಂದು ಮ್ಯಾಚ್ ಆದರೆ ಮತ್ತೊಂದು ಸಲ ನೀವು ಬ್ಲೌಸನ್ನು ಅಳತೆ ಮಾಡಿ ನೋಡುವ ಅವಶ್ಯಕತೆ ಇರುವುದಿಲ್ಲ. ನೋಡಿ, ಈ ಪಾಯಿಂಟು ಇದು ಮುಂಭಾಗ, ಈ ಪಾಯಿಂಟಿಂದ ಕರೆಕ್ಟಾಗಿ ಇಲ್ಲಿಗೆ ಬಂದು ಇಲ್ಲಿಗೆ ಮಾರ್ಜಿಂಗಿಗೆ ಸೇರಬೇಕು. ಏಕೆಂದರೆ ಇವಾಗ ಇದು ದೊಡ್ಡದು ಬರೋದು, ಇಲ್ಲಿ ನಾವು ಡಾಟನ್ನು ಹಾಕಿಕೊಳ್ಳಲಿಲ್ಲ. ಡಾಟನ್ನು ಹಾಕಿಕೊಂಡಾಗ ಸರಿಯಾಗಿ ಬರುತ್ತದೆ. ಇವಾಗ ಹಿಂಭಾಗದ್ದು ಕೂಡ ತೋರಿಸಿಕೊಡುತ್ತೇನೆ. ಇದು ಕೂಡ ಈ ಕಟ್ಟು, ಇಲ್ಲಿನ ಕಟ್ಟು, ಇದು ಎಲ್ಲ ಕರೆಕ್ಟಾಗಿ ಬರುವಾಗ ನೋಡಿ, ಇಲ್ಲಿ ಈ ಮಾರ್ಜಿಂಗಿಗೆ ಅದು ಬರಬೇಕು. ಇದು ಮೇಲಿನ ಮಾರ್ಜಿಂಗ್ ಅದು ಈ ರೀತಿ ಬಂದರೆ ಇಲ್ಲಿ ನೀವು ಸ್ಟಿಚ್ ಮಾಡಿದರೆ ಕಂಪ್ಲೀಟ್ ರೆಡಿಯಾಗಿ 34ಕ್ಕೆ ಬ್ಲೌಸ್ ಬರುತ್ತದೆ. ಮತ್ತು ಬೇರೆ ಏನಾದರೂ ನಿಮಗೆ ಅರ್ಥವಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡುವ ಪ್ರಯತ್ನವನ್ನು ಮಾಡುತ್ತೇನೆ. ವಿಡಿಯೋವನ್ನು ನೋಡಿ, ಎಲ್ಲರಿಗೂ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.